ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. ಏನಿವತ್ತು ಸುಪ್ರಿಯಾ ವ್ಲಾಗ್ ಮಾಡ್ಬಿಟ್ಟಿದ್ದಾಳೆ ಅಂತ ನೋಡ್ತಾ ಇದ್ದೀರಾ? ಇದು ನನ್ನ ಮೊದಲನೇ ವ್ಲಾಗ್ ಆಗಿರುತ್ತೆ. ಇವತ್ತೇನು ವಿಶೇಷ ಅಂದ್ರೆ, ನಾವಿವತ್ತು ಊರಿಗೆ ಹೋಗ್ತಾ ಇದ್ದೀವಿ. ತುಂಬಾ ಜನ ಕ್ವಶನ್ ಕೇಳ್ತಾ ಇದ್ರಿ, ನಿಮ್ಮ ಅತ್ತೆ ಮಾವ ಎಲ್ಲಿ, ನಿಮ್ಮ ಅತ್ತೆ ಮಾವ ಯಾಕೆ ವಿಡಿಯೋ ಮಾಡ್ತಾ ಇಲ್ಲ, ನಿಮ್ಮ ಅತ್ತೆ ಮಾವನ್ ತೋರಿಸಿ ಅಂತ ತುಂಬಾ ಜನ ಕೇಳ್ತಾ ಇದ್ರಿ. ಹೌದು, ಜೊತೆಲೇ ವಿಡಿಯೋ ಮಾಡ್ತಾ ಇದ್ವಿ. ಸ್ವಲ್ಪ ಕಾರಣಾಂತರದಿಂದ ಅವರು ಊರಲ್ಲಿದ್ದಾರೆ, ಅಜ್ಜಿ ನೋಡ್ಕೊಳ್ಬೇಕು ಅಂತ ಅತ್ತೆ ಮಾವ ಊರಲ್ಲಿದ್ದಾರೆ. ಆದ್ರೆ ಇವತ್ತು ನಾವು ಸರ್ಪ್ರೈಸ್ ಆಗಿ ನಾಲ್ಕು ತಿಂಗಳ ನಂತರ ಊರಿಗೆ ಹೋಗ್ತಾ ಇದ್ದೀವಿ.
ಏನ್ ಸಮಾಚಾರ ಮೇಡಮ್?
ಅವ್ರಿಗೆ ನಾವು ಊರಿಗೆ ಹೋಗ್ತಾ ಇರೋದು ಗೊತ್ತಿಲ್ಲ. ನೋಡೋಣ ಬನ್ನಿ, ಒಂದು ಚಿಕ್ಕದಾಗಿ ಫೋನ್ ಮಾಡೋಣ. ಅವ್ರು ಊರಲ್ಲಿ ಇದ್ದಾರೋ ಇಲ್ವೋ, ಎಲ್ಲಿಗಾದ್ರೂ ಹೋಗಿದ್ದಾರೋ, ಏನಾದರೂ ಬ್ಯುಸಿ ಇದ್ದಾರೋ ಅಂತ ತಿಳ್ಕೊಳ್ಳೋದಕ್ಕೆ ಒಂದು ಕಾಲ್ ಮಾಡ್ತೀನಿ. ಏನು ಮಾತಾಡ್ತಾರೆ ಅಂತ ಕೇಳಿಸ್ಕೊಳ್ಳೋಣ.
ಇಡೀ ರಾಜ್ಯ ಈ ಕತೆಗೆ ಬಹುಶಃ ಎಲ್ಲರೂ ಒಂದೊಂದು ಹನಿ ಕಣ್ಣಾಕಿರ್ ಕಣ್ಣ ನೀರು ಹಾಕೊಂಡಿರ್ಬೇಕು ಮೋಸ್ಟ್ಲಿ.
ಏನ್ರಿ ಇದು?
ಎಷ್ಟು ದಿಮಾಕಿರ್ಬೇಕು ಲೆಕ್ಕ ಹಾಕೊಳ್ಳಿ.
ಹಲೋ ಅಂಕಲ್, ಏನ್ ಮಾಡ್ತಾ ಇದ್ದೀರಾ?
ಹಾ ಹೇಳಮ್ಮ ಸುಪ್ರಿಯಾ, ಚೆನ್ನಾಗಿದ್ದೀಯ?
ಹ್ಞೂ ಅಂಕಲ್, ಚೆನ್ನಾಗಿದ್ದೀನಿ. ನೀವು ಚೆನ್ನಾಗಿದ್ದೀರಾ?
ಹಾ, ಮಳೆ ಅಂದ್ರೆ ಮಳೆ ಅಮ್ಮ, ನಮ್ಮೂರಲ್ಲಿ ಚಳಿ ಮಳೆ, ಎಲ್ಲೂ ಆಚೆ ಹೋಗಂಗೆ ಇಲ್ಲ.
ಇಂತಹ ಹಲವು ಸಂಗತಿಗಳ ನಡುವೆ ನಮ್ಮನ್ನ ಕಾಡುವಂತಹ ಕಟ್ಟ ಕಡೆಯ ಪ್ರಶ್ನೆ ಹಿಗೂ ಉಂಟೆ.
ಎಲ್ಲಿಗೆ ಹೋಗ್ಬೇಕು ಅನ್ಕೊಂಡ್ರಿ?
ಏ ಹೊರಗಡೆಗೆ ಎಲ್ಲರೂ ಕೆಲಸ ಇರ್ತಾವಲ್ಲ.
ಏನಿಲ್ಲ ಅಂಕಲ್, ಸುಮ್ಮನೆ ಮಾಡ್ದೆ. ಯಾಕೋ ಬರತ್ತಾ ಬೇಜಾರ್ ಮಾಡ್ಕೊಂಡಿದ್ದೆ?
ಅಣ್ಣ ಅಣ್ಣ
ಅಮ್ಮ ನೆನಪಾಗ್ತಾ ಇದಾರೆ.
ಹ್ಞೂ ಬರ್ರಿ, ಏನಾಯ್ತು ಅದಕ್ಕೆ?
ಏನೋ ತುಂಬಾ ಬೇಜಾರ್ ಮಾಡ್ಕೊಂಡು ಮಲ್ಕೊಂಡಿದ್ದಾನೆ. ಯಾಕಂದ್ರೆ ನಮ್ಮ ಅಮ್ಮ ಯಾಕೋ ಜ್ಞಾಪಕ ಆಗ್ತೈತೆ, ನಮ್ಮ ಅಪ್ಪ ನಮ್ಮ ಅಮ್ಮ ಇದ್ರೆ ಚೆನ್ನಾಗಿರ್ತಾ ಇತ್ತು ಅಂತ ಬೇಜಾರ್ ಮಾಡ್ಕೊಂಡೆ.
ಈ ಅಯ್ಯೋ, ಇವನು ಏನ್ ಬೆಂಗಳೂರು ದೂರ ಅಲ್ಲ, ಬಂದು ಹೋದ್ರೆ ಆಯ್ತು.
ಅದಕ್ಕೆ ಬೇಜಾರ್ ಮಾಡ್ಕೊಬೇಡ, ಸುಮ್ನೆ ಇರೋ, ಅವರೇ ಬರ್ತಾರೆ ಅಂತ ಹೇಳಿದ್ದಾರೆ ಅಂತ ಅಂದೆ.
ಸದ್ಯಕ್ಕೆ ಜವಾಬ್ದಾರಿಯುತ ಕೆಲ್ಸಗಳಿದಾವೆ, ಒಂದ್ ಫಿಫ್ಟಿ ಪರ್ಸೆಂಟ್ ಕೆಲ್ಸಗಳೆಲ್ಲ ಆಗಿದಾವೆ, ಸರಿನಾ?
ಅವ್ನ್ ಗೊತ್ತಲ್ಲ ಹೆಂಗಾರಲ್ಲ ಒಂದ್ ಸೊಸೆನ್ ಸಾಕ್ಬೋದು, ಈ ಮಗನ್ ಸಾಕಕ್ ಆಗ್ತಾ ಇಲ್ಲ.
ಅಯ್ಯ
ಇದು ಇದು ಆಕ್ಚುಲಿ ಚೆನ್ನಾಗಿರೋದು.
ಮನೆ ನೀವು ಅಳ್ತವನೆ ಬೆಂಗಳೂರು ಬರೋವರ್ಗು.
ಹ್ಮ್, ಕೊಡ್ತೀನಿ ನೋಡಿ ಅಂಕಲ್, ಮಾತಾಡಿ.
ಬೇಜಾರ ಕಣ್ಣೀರ್ ಹಾಕಾಗ ಟೆನ್ಷನ್ ಅಪ್ಪ ನೀನು.
ನಾನು ಕಣ್ಣೆದ್ರಿಗೆ ಇದ್ರೆ ಒಂದು ಶೂಟ್ ಮಾಡಿ ಸಾಯಿಸ್ಬಿಡ್ತೀನಿ. ಇರಿಟೇಷನ್ ಇರಿಟೇಷನ್ ಕಣ್ರಿ, ಕಳ್ಸಿ ಆಚೆ.
ಧೈರ್ಯವಾಗಿ ಹೇಳ್ತಿ ಇರ್ಬೇಕಾದ್ರೆ ಹೆಂಡತಿ ಜೊತೆಗೆ ಎಂಜಾಯ್ ಮಾಡಾಕ್ಬಿಟ್ಟು ಲೈಫ್ನ ಕಣ್ಣೀರ್ ಹಾಕಿ ಕುತ್ಕೊಂಡ್ರೆ ನಮ್ ಕಡೆಗೆ ನಾವು ಸುಖವಾಗಿದ್ದೀವಿ.
ಏ ಇಲ್ಲಪ್ಪ, ಏನ್ ಕಣ್ಣೀರ್ ಆಗ್ತಿಲ್ಲಪ್ಪ, ಸುಮ್ಮನೆ ಕುತ್ಕೊಂಡು ಈ ಇತ್ತನ ಡ್ಯೂಟಿ ಮುಗಿಸ್ಕೊಂಬಂದೆ.
ಹ್ಮ್. ಒಳ್ಳೇದಾಯ್ತು.
ಅದು ಏನೋ ಬೇಜಾರಾಯ್ತು ಪಾಪ. ಮುಂಚೆ ನಾವು ನಮ್ಮ ಜೊತೆ ಇದ್ರೆ ಎಲ್ಲಿ ನಮಗೂ ಊರಿಗೆ ಹೋಗಕ್ಕೂ ಆಗ್ತಾ ಇಲ್ಲ, ನೀವು ಕೂಡ ಇಲ್ಲಿ ಬರಕ್ ಆಗ್ತಿಲ್ಲ, ಏನ್ ಮಾಡೋದಂತ ಸುಮ್ಮನೆ ಬೇಜಾರಾಯ್ತು.
ಇಲ್ಲ ಈಗ ಹ್ಮ್.
ಇದು ಆ, ಆ. ಜಾಸ್ತಿ ನೇನು ಬೇಡ, ಆಮೇಕೆ ಮೊಳಕೆ ಬಂದ್ರೆ ಕಷ್ಟ. ನೇನು ಬೇಡ, ಆಮೇಕೆ ಮೊಳಕೆ ಬಂದ್ರೆ ಕಷ್ಟ.
ಹಾ, ಏನಪ್ಪ ಚೆನ್ನಾಗಿದೀಯಾ?
ಆ ಮಮ್ಮಿ ಚೆನ್ನಾಗಿ, ಮಮ್ಮಿ ನೀ ಚೆನ್ನಾಗಿದ್ಯಮ್ಮ?
ನಾನು ಚೆನ್ನಾಗಿ ಇವತ್ತು ಮೂರ್ ದಿನ ಆಯ್ತು, ಒಂದ್ ಸ್ವಲ್ಪ ಮಳೆ ಸ್ವಲ್ಪ ಹೊರಗೆ ಕೊಡೋದು ಬರೋದು ಜಿಬುದು ಉದುರ್ತದೆ ಅಷ್ಟೇ, ಮತ್ತೆ ಜೋರಿಲ್ಲ ಮಳೆ.
ಹ್ಞೂ, ಹೌದೇನಾ?
ಒಂದ್ ಮೂರ್ ದಿನ ಸ್ವಲ್ಪ ಪರವಾಗಿಲ್ಲ.
ಹ್ಞೂ, ಚೆನ್ನಾಗಿದ್ದಾಳಮ್ಮ.
ಹ್ಮ್,
ನಪ್ಪಮ್ಮ ಫೋನ್ ಮಾಡಿದ್ರು ಬೇಗ ಇಕ್ಕಲ್ಲ.
ಸರಿ, ನೋಡಿದ್ರಲ್ಲ ಸ್ನೇಹಿತರೆ, ಅವ್ರ ಮನೇಲೇ ಇದ್ದಾರೆ. ಮಳೆ ಬರ್ತಾ ಇದೆ. ನಾವೀಗ ಬೆಂಗಳೂರಿಂದ ಹೊರಡ್ತಾ ಇದ್ದೀವಿ. ಈಗ ಟೈಮು ಸೆವೆನ್ ಟ್ವೆಂಟಿ ಆಗಿದೆ. ಸೊ ನಾವು ಜಾಲಹಳ್ಳಿ ಕ್ರಾಸ್ಗೆ ಹೋಗಿ ಊರಿಗೆ ಹೋಗೋಷ್ಟೊತ್ತಿಗೆ ಎಷ್ಟೊತ್ತಾಗುತ್ತೆ, ಅಲ್ಲಿ ಹೇಗಿತ್ತು ಅಂತ ಅಪ್ಡೇಟ್ಸ್ ಕೊಡ್ತೀನಿ. ಕೊನೆವರೆಗೂ ವಿಡಿಯೋ ನೋಡೋದನ್ನು ಮಾತ್ರ ಮರಿಬೇಡಿ. ತಕ್ಷಣ ನಾವು ಆಟೋ ಇಟ್ಕೊಂಡು ಜಾಲಹಳ್ಳಿ ಕ್ರಾಸ್ ಕಡೆ ಹೊರಟ್ವಿ. ತುಂಬ ಟ್ರಾಫಿಕ್ ಇತ್ತು. ನಾವು ಎಷ್ಟೊತ್ತಿಗೆ ಊರಿಗೆ ಹೋಗ್ತೀವೋ ಹೇಗೋ ಅಂತ ಟೆನ್ಷನ್ ಆಗಿತ್ತು. ಆದರೆ ವಿತಿನ್ ಹಾಫ್ ಆನ್ ಅವರಲ್ಲಿ ಜಾಲಹಳ್ಳಿ ಕ್ರಾಸ್ ಬಂದು ಬಸ್ಸಲ್ಲಿ ಸೀಟ್ ಕೂಡ ಸಿಕ್ತು. ಆ ದೇವರಿಗೆ ಎಷ್ಟು thanks ಹೇಳಿದ್ರು ಸಾಕಾಗಲ್ಲ. ಹಾಗೆ ಅಲ್ಲಿ ಊಟ ಮಾಡೋಣ ಅಂತ ಹೇಳಿ ಬಸ್ ನಿಲ್ಸಿದ ಹತ್ರ ಒಂದು ಹೋಟ್ಲಲ್ಲಿ ಊಟ ತೊಗೊಂಡ್ವಿ. ಅಷ್ಟೇ ಅಷ್ಟು ಊಟಕ್ಕೆ ಒನ್ ಫಿಫ್ಟಿ ರುಪೀಸ್ ಅಂತೆ. ಅದಕ್ಕೆ ಬರೋದು ಒಂದೇ ಒಂದು ತೊಗೊಂಡು ಬಂದಿದ್ದ. ಓಕೆ, ಪರವಾಗಿಲ್ಲ, ಅದರಲ್ಲೇ ಅಡ್ಜಸ್ಟ್ ಮಾಡ್ಕೊಂಡು ತಿನ್ನೋಣ ಅಂತ ಹೇಳಿದೆ. ಅಲ್ಲಿಂದ ನನಗಂತೂ ಸಿಕ್ಕಾಪಟ್ಟೆ ಖುಷಿಯಾಯಿತು. ಯಾಕಂದರೆ ಈ ಥರ ಬಸ್ನಲ್ಲಿ ಹೋಗುವಾಗ ಹೊರಗಡೆ ನೋಡಿಕೊಂಡು ಮೊಬೈಲ್ ನೋಡದೆ ನನಗೆ ಹೋಗೋಕ್ಕಂತೂ ತುಂಬ ಇಷ್ಟ. ಆದರೆ ಈ ಭರತ್ ಯಾವಾಗಲೂ ಫೋನ್ ನೋಡ್ತಾ ಇರ್ತಾನೆ. ಬೈದಿದ್ದಕ್ಕೆ ನೋಡು ನಮ್ಮ ವಿಡಿಯೋನೇ ನಾನು ನೋಡ್ತಾ ಇದ್ದೀನಿ ಅಂತ ಹೇಳಿ ತೋರಿಸ್ದ. ಕೊನೆಗೂ ನಾವು ಹಿರಿಯೂರಿಗೆ ಬಂದ್ವಿ. ಹಿರಿಯೂರಿಗೆ ಬಂದು ಆಟೋ ತೊಗೊಂಡು ನಾವು ನಮ್ಮೂರ ಕಡೆ, ನಮ್ಮ ಮನೆ ಕಡೆ ಹೊರಟ್ವಿ. ನಿಜವಾಗ್ಲೂ ಒಂಥರ ಎಕ್ಸೈಟ್ಮೆಂಟ್ ಆಗಿತ್ತು, ತುಂಬ ದಿನ ಆದಮೇಲೆ ಅಪ್ಪ ಅಮ್ಮನ ನೋಡ್ತೀವಿ, ಅತ್ತೆ ಮಾವನ ನೋಡ್ತೀವಿ ಅಂತ. ಹಾಗೆಯೇ ಒಂದು ಕಡೆ ಯಾವ ರೀತಿ ಅವ್ರು ಅಕ್ಸೆಪ್ಟ್ ಮಾಡ್ತಾರೆ, ಭಯ ಆಗುತ್ತೋ, ಇಷ್ಟೊತ್ತಿಗೆ ಯಾರು ಬಂದರು ಅಂತ ಅಂದ್ಕೊಳ್ತಾರೋ ಅಂತಲೂ ಒಂದು ಕಡೆ ಭಯ ಇತ್ತು.
ನಿಮ್ದೆಲ್ಲ ನೈಟ್ ಡ್ಯೂಟಿನಾ?
ಹಾಗೆ ಊರಲ್ಲಿ ನಾವು ಹೇಳ ನಾವು ಮುಂಚೆನೇ ಹೇಳಬೇಕಿತ್ತು, ಹೇಳಿದರೆ ಅವರು ಅಟ್ಲೀಸ್ಟ್ ಒಂದು ಲೈಟ್ ಆದರೂ ಹಾಕಿ ಮನೆ ಮುಂದೆ ಬಿಡ್ತಿದ್ರು. ಆದರೆ ನಾವು ಹೇಳದೆ ಹೋಗಿರೋದ್ರಿಂದ ನೀವು ನೋಡ್ತಾ ಇರ್ಬೋದು, ಇಡೀ ಊರೇ ಕತ್ತಲಾಗಿದೆ. ಮಳೆ ಬಂದಿರೋದ್ರಿಂದ ಇನ್ನೂ ಕತ್ತಲು ಜಾಸ್ತಿ ಆಗಿದೆ. ಹಾಗೆ ಈ ಆಟೋ ಅಣ್ಣ ಕರೆಕ್ಟಾಗಿ ನಮಗೆ ಮನೆ ಹತ್ರನೇ ಕರ್ಕೊಂಡು ಬಂದುಬಿಟ್ರು. ಅದಕ್ಕೆ ಅವ್ರಿಗೆ ಇನ್ನೂ ಎಕ್ಸ್ಟ್ರಾ ಇಪ್ಪತ್ತು ರೂಪಾಯಿ ಜಾಸ್ತಿನೇ ಕೊಟ್ಟ ಬರತ್ತು. ಹಾಗೆ ನೋಡ್ತಾ ಇದ್ವಿ, ಇನ್ನೂ ಬರಲಿಲ್ವಲ್ಲ, ಎಷ್ಟೊತ್ತಾಯಿತು ಬೆಲ್ ಮಾಡಿ. ಅವ್ರಿಗೆ ಯಾವ ರೀತಿ ಒಳಗೆ ಭಯ ಆಗಿದೆ ಗೊತ್ತಿಲ್ಲ, ಆದರೆ ಕೊನೆಗೆ ಹೊರಗಡೆ ಬಂದರು. ನಮಗಂತೂ ಸಕ್ ಸಿಕ್ಕಾಪಟ್ಟೆ ಎಕ್ಸೈಟ್ಮೆಂಟ್ ಆಗಿತ್ತು. ಹಾಗೆ ಭರತ್ ಬಾಯಲ್ಲಿ ಬಟ್ಟೆ ಇಟ್ಕೊಂಡು ಮಲ್ಲಣ್ಣ ಮಲ್ಲಣ್ಣ ಅಂತ ಕೂಗ್ತಾ ಇದ್ದ. ಅವ್ರಿಗೆ ಯಾರೋ ಊರವ್ರು ಬಂದಿದ್ದಾರೆ ಅಂತಲೂ ಕನ್ಫ್ಯೂಸ್ ಆಯಿತು. ಆದರೆ ಕೊನೆಗೆ ನಮ್ಮನ್ನು ನೋಡಿ ಅವ್ರು ಪಟ್ಟಂಥ ಖುಷಿ.
ಅಯ್ಯಯ್ಯೋ, ಬರೀ ಚಡ್ಡಿ ಇದ್ಕೊಳ್ಳ ವಿಡಿಯೋ ಮಾಡ್ತಿದ್ರೆ ಚಡ್ಡಿ. ಏನ್ ಮಮ್ಮಿ
ಹೆದರಿಕೆ ಆಯ್ತಾ? ಹೆದರಿಕೆ ಆಯ್ತಾ?
ಚಡ್ಡಿ ಚಡ್ಡಿ ತೋರಿಸ್ಬೇಡ, ಚಡ್ಡಿ ಚಡ್ಡಿ ತೋರಿಸ್ಬೇಡ, ಚಡ್ಡಿ ತೋರಿಸ್ಬೇಡ, ಚಡ್ಡಿ ಚಡ್ಡಿ ತೋರಿಸ್ಬೇಡ. ನೋಡಿ, ಎಂತ ಎಂತೂ ಇವತ್ತು ಮನೆ ಬಂದ್ವಿ. ಇಷ್ಟೊತ್ತಾದ್ರು ಅಪ್ಪ ಅಮ್ಮ ಪಾಪ ಗೊತ್ತಿಲ್ಲ, ಮಲ್ಕೊಂಡ್ಬಿಟ್ಟಿದ್ದಾರೆ. ನಮ್ಮ ಅಪ್ಪ ಅಮ್ಮ ನಮ್ ನೋಡಿ ಶಾಕ್ ಆಗ್ಬಿಟ್ಟಿದೆ. ನಾವು ಮಲ್ಲಣ್ಣ ಅಂದ್ರೆ ನಮ್ಮ ಅಪ್ಪ ಬರೀ ಚಡ್ಡಿಲಿ ಬರ್ತಾವ್ರೆ, ಫುಲ್ಲು ಇಲ್ಲಿ ಸೆಕೆ ಪಾಪ. ನನ್ನ ಅಪ್ಪ ಬೇರೆ ಮಳೆ ಬಂದು, ನಮ್ಮ ಅಪ್ಪ ಇಲ್ಲಿ ಮಳೆಯಲ್ಲಿ ನೆಂತು ನೆಂತು ಮೊಳಕೆ ಬಂದ್ಬಿಟ್ಟಿದೆ. ಅಜ್ಜಿ ಪಾಪ ಮಲ್ಕೊಂಡ್ಬಿಟ್ಟಾರೆ ಪಾಪ, ಗೊರ್ಕೆ ಆಯ್ತು. ನಮ್ಮ ಅಜ್ಜಿ ಕಿವಿ ಕೆಲ್ಸಲ್ಲ.
ಆಗ ಅಮ್ಮ.
ಅಜ್ಜಿ ಮಲ್ಕೊಂಡಿದ್ರಾ? ಮೋಸ್ಟ್ಲಿ ಇನ್ನ ನಮ್ಮ ಅಜ್ಜಿ ಇನ್ನ ಕನ್ಸಲ್ಲಿದೆ.
ಕನ್ಸಲ್ಲೈತೆ.
ಮೋಸ್ಟ್ಲಿ ಕನ್ಸಲ್ಲಿ ಬಂದಿತ್ತಾನೆ ಅಜ್ಜಿ. ನಾವು ಕನ್ಸಜ್ಜಿದು ಕನ್ಸು ಕನ್ಸಜ್ಜಿದು.
ಸಿಗುತ್ತೆ.
ಹೌದಾ ಅಜ್ಜಿ?
ನಿಜ ಒಂದಿಲ್ಲ.
ತಾಯಿ ನೋವ ತ್ಯಾಗಮಯಿ ತಾಯಿ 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 ಲಾಲಿ ಹಾಡೋ.
ಸ್ವಲ್ಪ ಹಳ್ಳಿ ಮನೆ. ಈಗ ಸ್ವಲ್ಪ ಎಲ್ಲ ಸಾಮಾನು ಜಾಸ್ತಿ ಮಾಡ್ಬಿಟ್ಟಾರೆ ಅಪ್ಪ ಅಮ್ಮ ಬಂದು ಇಲ್ಲಿ. ತಮ್ಮ ಸಾಮಾನು ನಿಮ್ಮ ಅನಿಸಿಕೆ ಹೇಳಪ್ಪ, ನಾವು ಸಡನ್ ಬಂದಾಗ.
ಅಲ್ಲಿ ಬೆಲ್ ಮಾಡಿದೆ.
ಅಲ್ಲೇ ಬೆಂಗಳೂರಲ್ಲಿ ಊಟ ಮಾಡ್ಕೊಂಡ್ ಬಂದ್ವಿ.
ಯಾರ ಈಗ ಬೈಕ್ನ ಬಂತು?
ಬೈಕಲ್ಲ, ಈ ಬೈಕಲ್ಲಿ ಬರೋಕ್ಕಾಗತ್ತೆ ಮಳೆಯಲ್ಲಿ, ಬಸ್ಸಲ್ಲಿ ಬಂದಿದ್ದು.
ಏ ಬಡ ಬೈಕ್. ಆಟೋದಾಗ ಎಷ್ಟು? ನೂರು ರೂಪಾಯಿ ತಗೊಂಡ್ರ?
ಹಾಂ, ಕೊಟ್ಟೆ, ಒನ್ ಟ್ವೆಂಟಿ ಕೊಟ್ಟೆ.
ನೂರು ರೂಪಾಯಿ ಅಷ್ಟೇ, ಎಂಬತ್ತು ನೂರು. ಹೆಂಗಿದೆ ಮನೆ ಈಗ?
ಹ್ಞೂ, ಸ್ವಲ್ಪ
ನೋಡು, ಹೊಸ ಶಿಫ್ಟ್ ನೋಡು, ಫ್ಯಾನು.
ಚೆನ್ನಾಗಿದೆ.
ಇದು ಎಲ್ಲ ನಮ್ಮ ಬೆಂಗಳೂರಲ್ಲಿದ್ದ ಮನೆಗಳು ಎಲ್ಲ ಐಟಮ್ಸು. ಅಲ್ಲಿ ಸ್ವಲ್ಪ ಎಲ್ಲ ತುಂಬ ತುಂಬ ಜಾಸ್ತಿ ಇದೆ ಅಂತ ಎಲ್ಲ ಇಲ್ಲಿ ಕಳಿಸ್ಬಿಟ್ಟು ಊರಲ್ಲಿ. ಪಾಪ ಇಲ್ಲೇ ಎಲ್ಲ ತುಂಬ ಓಡಿದೆ, ಜಾಗ ಇಲ್ದಂಗೆ ಆಗಿದೆ.
ಜಾಗನೇ ಇಲ್ಲ.
ನಾನು ಬೆಲ್ ಮಾಡಿದಾಗ ಡೌಟ್ ಯಾಕೆ ಗೊತ್ತಾ? ಯಾರು ಜಾಸ್ತಿ ಮಾಡಲ್ಲ ನಮ್ಮ ಮನೆ ನಮ್ಮ
ನಾನು ಕುಂಟದ ಯಾಕೆ ಇಷ್ಟೊತ್ತಿಗೆ ಬಂದು ಬಂದು ಕೊಡ್ತಾರಲ್ಲ.
ನಿಮ್ಮ ಅಮ್ಮನ್ ಕೇಳ, ನಿಮ್ಮ ಅಮ್ಮನ್ಗೆ ಏನ್ ಅನ್ಸ್ತಾ ಇದೆ?
ಅಮ್ಮ ಬಾ ಮನೆ ಅನಿಸಿಕೆ ಹೇಳಮ್ಮ. ನಾವು ಸಡನ್ ಆಗಿ ಬಂದಿದ್ವಿ ಬಂದಿದ್ವಿ ಬಂದಿದ್ದು ನಿಮಗೆ ಅನಿಸಿಕೆ ಹೇಳಮ್ಮ, ಹೇಗೆ ಅನಿಸ್ತು ಅದು?
ಎಲ್ಲ ಡೌಟ್ ಬರ್ತದೆ. ಸಾಯಂಕಾಲನೇ ಫೋನ್ ಮಾಡ್ತಾ ಇದ್ರಲ್ಲ, ಬರ್ರಿ ಅಂತ ಕರೀಲಿಲ್ಲ ನಾವು.
ಖುಷಿ ಆತಪ್ಪ, ನಾ ಸೊಸೆ ಮಗ ಬಂದಕ್ಕೆ ಖುಷಿ ಆಯ್ತು.
ಖುಷಿ ಆಯ್ತಾ?
ಸರ್ಪ್ರೈಸ್ ಕೊಡ್ತಾರ ಅವರು. ನಾವು ಯಾರಪ್ಪ ಇಷ್ಟೊತ್ತಿಗೆ ಬೆಲ್ಲ ಹೊಡಿತಾರಲ್ಲ ಅಂತ ನಾವು ಅನ್ಕೊಂಡಿದೀವಿ.
ಏ ಇವರು ಸಾಯಂಕಾಲ ಫೋನ್ ಮಾಡಿದಾಗ ಡೌಟ್ ಬಂತು ನನಗೆ, ಯಾಕೆ ಸಡನ್ ಬಂತು?
ಅಮ್ಮ ಇಲ್ಲಿ.
ಖುಷಿ ಆಯ್ತು.
ಓಕೆ ಸ್ನೇಹಿತರೆ, ಎಲ್ಲ ಮಲ್ಕೊಳ್ಳಿ ಪಾಪ, ನಮ್ಮ ವಿಡಿಯೋ ನೋಡಿ ಸುಸ್ತಾಗಿರ್ತೀರ. ನಮ್ಮ ಮತ್ತೆ ಎಲ್ಲ ಬೆಳಗ್ಗೆ ಭೇಟಿ ಆಗೋಣ. ಈ ಕತ್ಲು ಏನೂ ತೋರ್ಸೋಕ್ಕಾಗಲ್ಲ, ನಾಳೆ ಎಲ್ಲ ನಮ್ಮ ಮನೆ ತೋರಿಸ್ತೀನಿ.
ಏ ಇವ್ರು ಒಳಗೆ ಹೋಗ್ತಾರೆ.
ಏನ್ ಮಲ್ಕಲ್ಲ ಇನ್ ಮಕ್ಕ.
ಓಕೆ ಸ್ನೇಹಿತರೆ, ಬಾಯ್ ಬಾಯ್, ಗುಡ್ ನೈಟ್. ನೋಡಿ ನಮ್ಮ ಪಾಪ ನಮ್ಮ ಮಿಸ್ಸಸ್ ಆಳು ಒಬ್ಬಳೇ ವಿಡಿಯೋ.
ನಮ್ಮ ಈ ಸರ್ಪ್ರೈಸ್ ವಿಡಿಯೋ ನೋಡಿ ನಿಮ್ಮೆಲ್ಲರಿಗೂ ಖುಷಿಯಾಗಿದೆ ಅಂತ ಭಾವಿಸ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಇನ್ನೂ ಇದೇ ರೀತಿಯಾದಂತಹ ವ್ಲಾಗ್ ನಿಮಗೆ ಬೇಕು ಅನ್ನೋದಾದರೆ ತಪ್ಪದೇ ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ.